ಮಹಾವೀರ ಮಹಾದರ್ಶನ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟ, ಸೋಪಾನ 14. ಸಂಚರಿಸುವಂತೆ ಮಲಯ ಮಾರುತ ಮಂದಾರ ಪರ್ವತದೆ. ಕಾವ್ಯರಚನೆ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಸತತ ಮುಂದುವರಿದನು ಮಹಾವೀರ ತೀರ್ಥಂಕರನು, ಸಹಿಸುತ್ತ ಹಸಿವು ನೀರಡಿಕೆ ಶೀತ ಉಷ್ಣವಿತ್ಯಾದಿ ಪರಿಷಹಗಳನ್ನು ಪಡೆಯಲು ಆತ್ಮದರ್ಶನವನು ಅರಿತು ಮೋಕ್ಷವೇ ಮಾನವನ ಧ್ಯೇಯವೆಂಬುದನು ಅಂತೆ ಚಿಂತಿಸಿದವನಿಂತೋ ದೊರಕದು ಆತ್ಮಜ್ಞಾನವು ಇರುವವರೆಗೆ ಆ ದ್ವೇಷ ವೈರಗಳು ಕಾಣುವವರಿಗೆ ಸಮಾನ ಭಾವದಲ್ಲಿ ಲೋಕದ ಸಮಸ್ತ ಆತ್ಮಗಳನ್ನು ಇಂತಿರಲು ನಾನು ಪಡೆಯಬೇಕಿಹುದು ಆತ್ಮ ಸಾಕ್ಷಾತ್ಕಾರವನು ಮುಂದುವರಿಸಿ ಎನ್ನ ಸಾಧನೆಯನು. ಹಬ್ಬ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಸಂಚರಿಸುವಂತೆ ಮಲಯ ಮಾರುತ ಮಂದಾರ ಪರ್ವತದಿ ಎಂಬ ಸೋಪಾನ 14ರಲ್ಲಿ ಅತ್ಯಂತ ಭಕ್ತಿರಸದಲ್ಲಿ 108 ಗುಣಗಳುಳ್ಳ ಮಹಾವೀರಮುನಿಯ ಕೀರ್ತಿಯನ್ನು ಇಲ್ಲಿ ಪ್ರಸರಣ ಮಾಡುತ್ತಿದ್ದಾರೆ. ಮಹಾವೀರ ಮುನಿ ತೀರ್ಥಂಕರನು ಮತ್ತೆ ಆತ ಮಗಧ ರಾಜ್ಯದ ಕಡೆಗೆ ವಿಹಾರವಾಗುತ್ತಿದ್ದ ಬಗ್ಗೆ ತಿಳಿದವು. ಹೀಗೆ ಮಗಧ ರಾಜ್ಯದ ಕಡೆ ವಿಹಾರವಾಗುತ್ತಿರುವಾಗ ಹಸಿವು, ನೀರಡಿಕೆ, ಬಾಯಾರಿಕೆ 21 ಪರಿಷಹಗಳನ್ನು ಗೆದ್ದು ಆತ್ಮದರ್ಶನಕ್ಕೆ ಲೀನನಾಗಲಿಕ್ಕೆ ಹೊರಟರು. ಅದೇ ಮೋಕ್ಷವೇ ಮಾನವನ ಧ್ಯೇಯ ಎಂಬುದಾಗಿಯೂ ಕೂಡ ಆ ಮಹಾವೀರ ಮುನಿ ಅರಿತುಕೊಂಡ್ರು. ಅದೇ ರೀತಿ ಚಿಂತಿಸಿ ಈ ಆತ್ಮಜ್ಞಾನ ದೊರಕಬೇಕು. ಎಲ್ಲಿವರೆಗೂ ದ್ವೇಷ ವೈರಗಳು ಇರುತ್ತೋ ಅಲ್ಲಿವರೆಗೂ ಆತ್ಮಜ್ಞಾನ ಲಭಿಸುವುದಿಲ್ಲ. ಸಮತಾ ಭಾವದ ಪ್ರವರ್ತಕರಾಗಬೇಕು ನಾವು. ಲೋಕದ ಸಮಸ್ತ ಆತ್ಮಗಳಿಗೆ ಶಾಂತಿಯನ್ನು ಕೊಡಬೇಕು. ಆತ್ಮ ಅನಂತ ಯಾಂತ್ರಿಕ. ಆದ್ದರಿಂದ ನಾನು ಆತ್ಮ ಸಾಕ್ಷಾತ್ಕಾರವನ್ನು ನಾನು ಪಡಿಬೇಕು, ಆತ್ಮ ಸಾಧನೆಯನ್ನು ನಾನು ಮಾಡಬೇಕು ಎಂಬುದಾಗಿ ನಿಶ್ಚಯವನ್ನು ಮಾಡ್ತಾರಂತೆ. ಹಬ್ಬ ಮಹಾವೀರ ಮಹಾದರ್ಶನದ ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದಲ್ಲಿ ಅತ್ಯಂತ ಮನೋಜ್ಞವಾಗಿ ವರ್ಣಿಸಿದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ.